Hi kids, welcome to learning. ಹಿಂದಿನ ದಿನ ನಾನು ನಿಮಗೆ ಬೇಸಿಕ್ ನೆನಪಿರಲಿ, ಏಕೆಂದರೆ ಈಗ ರಜಾ ಇದೆ ಅಲ್ಲ, ಸೊ ನೆನಪಿರಲಿ ಅಂತ ಬೇಸಿಕ್ಕಿಂದ daily work ಕೊಡೋದನ್ನ ಸ್ಟಾರ್ಟ್ ಮಾಡಿದ್ದೆ. ಹಿಂದಿನ ವಿಡಿಯೋದ ಕ್ವಶನ್ಗೆ ಆನ್ಸರ್ಸ್ ಕನ್ನಡ ವರ್ಣಮಾಲೆ, ಕನ್ನಡದಲ್ಲಿ ನಾನು ಕನ್ನಡ ವರ್ಣಮಾಲೆ ಬರೀರಿ ಅಂತ ಕೊಟ್ಟಿದ್ದೆ. ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ನೆಕ್ಸ್ಟ್ ಇಂಗ್ಲೀಷ್ಲಿ alphabets, A to Z alphabets, big letters ಅಂದರೆ ಕ್ಯಾಪಿಟಲ್ ಲೆಟರ್ಸ್ ಬರೆಯೋಕ್ಕೆ ಹೇಳಿದ್ದೆ. So A, B, C, D, E, F, G, H, I, J, K, L, M, N, O, P, Q, R, S, T, U, V, W, X, Y, Z. Next numbers ಬರೆಯೋಕ್ಕೆ ಹೇಳಿದ್ದೆ 1 to 20, ಅದೆಲ್ಲ ನಿಮಗೆ ಗೊತ್ತೇ ಇದೆ. Next vegetable names, any 5 vegetable names ಬರೆಯೋಕ್ಕೆ ಹೇಳಿದೆ. ಕ್ಯಾರೆಟ್, ಬೀನ್ಸ್, ಬ್ರಿಂಜಾಲ್, ಪೊಟ್ಯಾಟೊ ಹಾಗೆ ಟೊಮೆಟೊ. ನೀವೆಲ್ಲ ಬರೆದಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ daily work ಯಾವುದ್ಯಾವುದು ನೋಡೋಣ. ಇವತ್ತಿನ daily work ಕನ್ನಡದಲ್ಲಿ ಹ್ರಸ್ವಸ್ವರಗಳು ಯಾವುವು ಅಂದರೆ ಯಾವ್ಯಾವ ಅಕ್ಷರಗಳನ್ನ ನಾವು ಹ್ರಸ್ವಸ್ವರಗಳು ಅಂತ ಕರಿತೀವಿ, ಆ ಅಕ್ಷರಗಳನ್ನ ನೀವು ಬರಿಬೇಕು. ನೆಕ್ಸ್ಟ್ ಇಂಗ್ಲೀಷ್ಲಿ ಆಲ್ಫಾಬೆಟ್ಸ್, ನಿನ್ನೆ ಬಿಗ್ ಲೆಟರ್ಸ್ ಬರೆಯೋಕ್ಕೆ ಹೇಳಿದ್ದೆ, ಇವತ್ತು ಸ್ಮಾಲ್ ಲೆಟರ್ಸ್ ಬರಿಬೇಕು. ಹಾಗೆ ನೆಕ್ಸ್ಟ್ ಮ್ಯಾಥ್ಸ್ಲಿ ಹಿಂದಿನ ವಿಡಿಯೋದಲ್ಲಿ 1 to 20, ಈಗ 21 to 40 numbers, 21 to 40 numbers one time ಬರಿಬೇಕು. ಹಾಗೆ EVSಲಿ write any 5 fruits names, fruit names, write any 5 fruit names. ನಿಮ್ಗೆ ಯಾವ್ಯಾವ ಫ್ರೂಟ್ ಇಷ್ಟನೋ ಅದರ 5 ಫ್ರೂಟ್ ನೇಮ್ಸ್ನ ಬರಿಬೇಕು. Okay, bye.